ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಗೆ ಪ್ರತಿಯಾಗಿ ನಡೆದ ಆಪರೇಷನ್ ಸಿಂಧೂರ್ ಯಶಸ್ವಿ ಹಿನ್ನೆಲೆಯಲ್ಲಿ ಸೇನಾ ಪಡೆಗಳಿಗೆ ಗೌರವ ಸಲ್ಲಿಸುವ ಸಲುವಾಗಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ವಿವಿಧ ರಸ್ತೆಗಳ ಮೂಲಕ ಸಾಗಿದ ಯಾತ್ರೆಯಲ್ಲಿ ಸಾವಿರಾರು ಮಂದಿ ಭಾಗಿಯಾಗಿದ್ದರು.
ಸಲ್ಲಿಸೋಣ, ಅಭಿನಂದನೆಯನ್ನು
ಈ ವೇಳೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಏಕತೆ ಮತ್ತು ಅಖಂಡತೆ ಕಾಪಾಡಬೇಕೆಂದು ಬಯಸುವ ದೇಶದ ಕೋಟಿ ಕೋಟಿ ಜನರ ಅಪೇಕ್ಷೆಗಳನ್ನು ಈಡೇರಿಸಿರುವ ಸೇನಾಪಡೆಗಳಿಗೆ ಅಭಿನಂದನೆ ಸಲ್ಲಿಸಲು ತಿರಂಗಾ ಯಾತ್ರೆ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಸಲ್ಲಿಸೋದಿಲ್ಲ. ಹಿಂದಿನ ಭಾರತ ಅಲ್ಲ ಇದು, ಇದು ಹೊಸ ಭಾರತ, ಸದೃಢ ಸಮೃದ್ಧ ಭಾರತ, ಸಶಕ್ತ ಭಾರತ ಇದು. ಇದನ್ನ ಭಯೋತ್ಪಾದಕತೆಯನ್ನ ಸಹಿಸೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ಭಾರತ ನೀಡಿದೆ, ಭಾರತದ ಸೈನ್ಯ ನೀಡಿದೆ.
ಯಾವತ್ತು ಯಾವ
ಶಾಸಕ ದಿನಕರ್ ಶೆಟ್ಟಿ, ಸೇನಾಪಡೆಗಳು ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ನೀಡಿವೆ. ಭಯೋತ್ಪಾದಕ ತಾಣಗಳನ್ನು ನಾಶ ಮಾಡುವ ಮೂಲಕ ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆಗೆ ಉತ್ತರ ನೀಡಲಾಗಿದೆ ಎಂದರು.
ಕೆಲಸ ಇವತ್ತು ನಮ್ಮ ಯೋಧರು ಮಾಡಿದ್ದಾರೆ. ಅವರನ್ನ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ನೆನೆಸ್ಕೊಳ್ಳೇಬೇಕು ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ಯೋಧರ ಸತ್ಯ, ನಮ್ಮ ದೇಶದ ಜನರ ಅಪ್ಪಟ ಭಾರತೀಯರ ಸತ್ಯ ಇವತ್ತು ತೋರಿಸ್ತಾ ಇದೆ ಅನ್ನುವಂಥ ಮಾತನ್ನ.
ಅದೇ ರೀತಿ
ಮಾಜಿ ಸೈನಿಕ ಸುಬೇದಾರ್ ಮಂಜುನಾಥ್ ಪಟಗಾರ, ದೇಶ ಅಪಾಯದಲ್ಲಿದ್ದ ಸಂದರ್ಭದಲ್ಲಿ ನಿವೃತ್ತರಾಗಿದ್ದರೂ ನಮ್ಮ ಅವಶ್ಯಕತೆ ಇದ್ದಲ್ಲಿ ಸೇವೆ ಸಲ್ಲಿಸಲು ಮುಂದಾಗುವುದಾಗಿ ಹೇಳಿದರು.
ಎಲ್ಲರೂ ಒಗ್ಗಟ್ಟಾಗಿ ಒಂದು ಮೀಟಿಂಗ್ ಮಾಡಿದ ಪ್ರತಿಯೊಂದು ನಾವು ಇನ್ನೂ ಸೇವೆಯಲ್ಲಿ ಯಾವ ರೀತಿ ನಾವು ದೇಶವನ್ನು ಕಾದ್ಕೊಂಡು ಬಂದಿದ್ದೇವೋ ಅದೇ ರೀತಿ ಮುನ್ನೂ ಇನ್ನೂ ಕರೆದು ಯಾವ ಯಾವ ಟೈಮಲ್ಲಿ ಕರೆದ್ರು ನಾವು ರೆಡಿ ಇದ್ದೇವೆ ಅಂತ ನಾವು ನಾವು ತಮ್ಮಲ್ಲಿ ಆಶ್ವಾಸನೆ ಕೊಡ್ತೇವೆ.